ಎರಡು ಸಾವಿರದ ಹನ್ನೊಂದರಲ್ಲಿ ಅತಿ ಹೆಚ್ಚು ಕಲೆಕ್ಷನ್ ಮಾಡಿ ದರ್ಶನ್ ಅವರಿಗೆ ದೊಡ್ಡ ಬ್ರೇಕ್ ನೀಡಿದ ಫ್ಯಾಮಿಲಿ ಆಕ್ಷನ್ ಡ್ರಾಮಾ ಚಿತ್ರ ಸಾರಥಿ. ಸಾರಥಿ ಚಿತ್ರ ತೆರೆಕಂಡು ಒಂದು ದಶಕ ಕಳೆದಿದೆ. ದರ್ಶನ್ ಅವರ ಪತ್ನಿ ವಿಜಯಲಕ್ಷ್ಮಿ ವಿರುದ್ಧ ಕೌಟುಂಬಿಕ ದೌರ್ಜನ್ಯದ ಆರೋಪದಲ್ಲಿ ನ್ಯಾಯಾಂಗ ಬಂಧನದಲ್ಲಿದ್ದಾಗ ಎರಡು ಸಾವಿರದ ಹನ್ನೊಂದರಲ್ಲಿ ಚಿತ್ರಮಂದಿರದಲ್ಲಿ ಬಿಡುಗಡೆಯಾಯಿತು. ಇದು ಬೆಸ್ಟ್ ಎಂಟರ್ಟೈನಿಂಗ್ ಮೂವಿ ಸೇರಿದಂತೆ ಎರಡು ಸಾವಿರದ ಹನ್ನೊಂದರ ಕರ್ನಾಟಕ ರಾಜ್ಯ ಚಲನಚಿತ್ರ ಪ್ರಶಸ್ತಿಗಳಲ್ಲಿ ಮೂರು ಪ್ರಶಸ್ತಿಗಳನ್ನು ಪಡೆಯಿತು. ಚಲನಚಿತ್ರದ ಮುಖ್ಯ ಕಥಾವಸ್ತುವು ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ತೆರೆಕಂಡ ಇಂಗ್ಲಿಷ್ ಅನಿಮೇಟೆಡ್ ಚಲನಚಿತ್ರ ಲಯನ್ ಕಿಂಗ್ ಅನ್ನು ಆಧರಿಸಿದೆ ಎಂದು ವರದಿಯಾಗಿದೆ. ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ತೆರೆಕಂಡ ಉಪ್ಪಿ ನಿರ್ದೇಶನದ ಓಂ ಸಿನಿಮಾದಲ್ಲಿ ಶಿವಣ್ಣನಿಗೂ ಮುಂಚೆ ಕುಮಾರ್ ಗೋವಿಂದ್ ನಾಯಕನಾಗಿ ಆಯ್ಕೆಯಾಗಿದ್ದರು. ಆದರೆ ಕುಮಾರ್ ಗೋವಿಂದ್ ಅವರು ಖುಷ್ ಸಿನಿಮಾದ ಮೂಲಕ ಸಕ್ಸಸ್ನಿಂದ ಸಾಲು ಸಾಲು ಸಿನಿಮಾಗಳನ್ನು ಒಪ್ಪಿಕೊಂಡಿದ್ದರಿಂದ ಓಂ ಸಿನಿಮಾದಲ್ಲಿ ನಟಿಸಲು ಸಾಧ್ಯವಾಗಲಿಲ್ಲ. ಹಾಗಾಗಿ ಶಿವರಾಜ್ ಕುಮಾರ್ ಅವರು ಓಂ ಸಿನಿಮಾಕ್ಕೆ ನಾಯಕರಾದರು. ಈ ಚಿತ್ರ ಬೆಂಗಳೂರಿನ ಕಪಾಲಿ ಚಿತ್ರಮಂದಿರದಲ್ಲಿ ಮೂವತ್ತಕ್ಕೂ ಹೆಚ್ಚು ಬಾರಿ ಮರುಬಿಡುಗಡೆಯಾಗಿತ್ತು. ಸಾವಿರದ ಒಂಬೈನೂರ ತೊಂಬತ್ತೈದರ ಸಮಯದಲ್ಲಿ ಓಂ ಸಿನಿಮಾ ಬ್ಲಾಕ್ ಬಸ್ಟರ್ ಆಗಿ ಬಾಕ್ಸ್ ಆಫೀಸ್ನಲ್ಲಿ ಒಳ್ಳೆಯ ಕಲೆಕ್ಷನ್ ಕೂಡ ಮಾಡಿತ್ತು. ಕನ್ನಡ ಚಿತ್ರರಂಗದ ದಾಖಲೆಗಳ ಪ್ರಕಾರ ಬಂಗಾರದ ಮನುಷ್ಯ ಚಿತ್ರವು ಇಲ್ಲಿಯವರೆಗೆ ಬಾಕ್ಸ್ ಆಫೀಸ್ನಲ್ಲಿ ಅತಿ ಹೆಚ್ಚು ಗಳಿಕೆ ಕಂಡಿದೆ. ಈ ಚಲನಚಿತ್ರವು ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಬಿಡುಗಡೆಯಾಯಿತು ಮತ್ತು ಒಂದು ಥಿಯೇಟರ್ನಲ್ಲಿ ಎರಡು ವರ್ಷಗಳಿಗಿಂತ ಹೆಚ್ಚು ಕಾಲ ಪ್ರದರ್ಶನ ಕಂಡಿತು ಹಾಗೂ ಐದಕ್ಕೂ ಹೆಚ್ಚು ಚಿತ್ರಮಂದಿರಗಳಲ್ಲಿ ಒಂದು ವರ್ಷಗಳ ಕಾಲ ಪ್ರದರ್ಶಿಸಲಾಯಿತು. ಈ ಚಿತ್ರ ಡಾಕ್ಟರ್ ರಾಜ್ಕುಮಾರ್ ಅವರ ವೃತ್ತಿ ಜೀವನದಲ್ಲಿ ಒಂದು ಮೈಲಿಗಲ್ಲು ಎಂದು ಪರಿಗಣಿಸಲಾಗಿದೆ. ಈ ಚಿತ್ರ ರೀ ರಿಲೀಸ್ ಆದಾಗ ಇಪ್ಪತ್ತೈದು ವಾರಗಳ ಕಾಲ ಪ್ರದರ್ಶನ ಕಂಡಿತು. ಒಂದು ಮುತ್ತಿನ ಕತೆ. ಈ ಸಿನಿಮಾದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರು ಐವತ್ತೆಂಟನೇ ವಯಸ್ಸಿನಲ್ಲಿ ಸಮುದ್ರದ ಒಳಗೆ ಫೈಟಿಂಗ್ ಸೀನ್ಗಳಲ್ಲಿ ಕಾಣಿಸಿಕೊಂಡಿದ್ದಾರೆ. ಹಾಗೂ ಈ ಚಲನಚಿತ್ರವು ಆಕ್ಸಿಜನ್ ಮಾಸ್ಕ್ ಸಹಾಯವಿಲ್ಲದೆ ಸಮುದ್ರದ ನೀರೊಳಗಿನ ಆಕ್ಷನ್ ಸೀಕ್ವೆನ್ಸ್ ಅನ್ನು ಚಿತ್ರೀಕರಿಸಿದ ಮೊದಲ ಭಾರತೀಯ ಚಲನಚಿತ್ರವಾಗಿದೆ. ಈ ಚಿತ್ರವನ್ನು ಕರಾಟೆ ಕಿಂಗ್ ಶಂಕರ್ನಾಗ್ ಅವರು ನಿರ್ದೇಶನ ಮಾಡಿದ್ದಾರೆ. ಐನೂರಕ್ಕೂ ಹೆಚ್ಚು ಬಾರಿ ಮರುಪ್ರದರ್ಶನ ಕಂಡು ಲಿಮ್ಕಾ ದಾಖಲೆ ಮಾಡಿದ ಮೊದಲ ಕನ್ನಡದ ಚಿತ್ರ ಓಂ. ಈ ಚಿತ್ರದಲ್ಲಿ ನಿಜವಾದ ಬೆಂಗಳೂರಿನ ಗ್ಯಾಂಗ್ಸ್ಟರ್ಗಳು ನಟಿಸಿದ್ದರು. ಈ ಚಿತ್ರವು ಎಪ್ಪತ್ತು ಲಕ್ಷದಲ್ಲಿ ತಯಾರಾಗಿ ಬಾಕ್ಸ್ ಆಫೀಸ್ನಲ್ಲಿ ಬರೋಬ್ಬರಿ ಎರಡು ಕೋಟಿಗೂ ಹೆಚ್ಚು ಕಲೆಕ್ಷನ್ ಮಾಡಿತ್ತು. ತೆಲುಗಿನಲ್ಲಿಯೂ ಕೂಡ ಈ ಚಿತ್ರ ಓಂಕಾರಂ ಎಂದು ರೀಮೇಕ್ ಆಗಿತ್ತು. ಆದರೆ ಹಿಂದಿಯಲ್ಲಿ ಅನಧಿಕೃತವಾಗಿ ಅರ್ಜುನ್ ಪಂಡಿತ್ ಎಂದು ರೀಮೇಕ್ ಆಗಿತ್ತು. ಈ ಚಿತ್ರವನ್ನು ಉಪೇಂದ್ರ ನಿರ್ದೇಶನ ಮಾಡಿದ್ದು, ಶಿವಣ್ಣ ಮತ್ತು ಪ್ರೇಮ ಅವರು ನಾಯಕ ಮತ್ತು ನಾಯಕಿಯಾಗಿ ನಟಿಸಿದ್ದರು. ರವಿಚಂದ್ರನ್ ಮತ್ತು ಮಾಲಾಶ್ರೀ ನಟಿಸಿರುವ ರಾಮಾಚಾರಿ ಚಿತ್ರವು ಹದಿನೆಂಟು ಲಕ್ಷ ಬಂಡವಾಳದಲ್ಲಿ ತಯಾರಾಗಿ ಬರೋಬ್ಬರಿ ಹತ್ತು ಕೋಟಿ ಕಲೆಕ್ಷನ್ ಮಾಡಿತ್ತು. ಆ ಸಮಯದಲ್ಲಿ ರವಿಚಂದ್ರನ್ ಅವರು ಸಾಲು ಸಾಲು ಸಿನಿಮಾಗಳಿಂದ ಸೋತಿದ್ದರು. ರಾಮಾಚಾರಿ ಸಿನಿಮಾ ರವಿಚಂದ್ರನ್ ಅವರಿಗೆ ದೊಡ್ಡ ಬ್ರೇಕ್ ನೀಡಿತ್ತು. ತಮಿಳಿನ ಚಿನ್ನತಂಬಿ ಎಂಬ ಚಿತ್ರದಿಂದ ಕನ್ನಡಕ್ಕೆ ರೀಮೇಕ್ ಆಗಿದೆ. ಕನ್ನಡದಲ್ಲಿ ಪಿ ವಾಸು ಅವರು ನಿರ್ದೇಶನ ಮಾಡಿದ್ದರು. ಹಿಂದಿಯಲ್ಲಿ ಬ್ಲಾಕ್ ಬಸ್ಟರ್ ಆದ ಬಜರಂಗಿ ಭಾಯಿಜಾನ್ ಸಿನಿಮಾ ಮೊದಲು ಪುನೀತ್ ರಾಜ್ಕುಮಾರ್ ಅವರಿಗೆ ಬಂದಿತ್ತು. ಆ ಸಮಯದಲ್ಲಿ ಪುನೀತ್ ಅವರು ಸಾಲು ಸಾಲು ಸಿನಿಮಾಗಳಲ್ಲಿ ಬ್ಯುಸಿ ಇದ್ದಿದ್ದರಿಂದ ಪುನೀತ್ ರಾಜ್ಕುಮಾರ್ ಅವರು ಸಿನಿಮಾ ಮಾಡಲಿಲ್ಲ. ಆದರೆ ಹಿಂದಿಯಲ್ಲಿ ಈ ಸಿನಿಮಾ ಹಿಂದೆಂದೂ ಕಾಣದ ಯಶಸ್ಸು ಕಂಡು ಬರೋಬ್ಬರಿ ಒಂಬೈನೂರ ಐವತ್ತು ಕೋಟಿಗೂ ಹೆಚ್ಚು ಕಲೆಕ್ಷನ್ ಮಾಡಿತ್ತು.
ಯುಎಸ್ಎನಲ್ಲಿ ಮೊದಲ ದಿನವೇ ಅತಿ ಹೆಚ್ಚು ಕಲೆಕ್ಷನ್ ಮಾಡಿದ ಕನ್ನಡದ ಚಿತ್ರವೆಂದರೆ ಅನೂಪ್ ಭಂಡಾರಿ ನಿರ್ದೇಶನದ ರಂಗಿತರಂಗ. ಬೆಂಗಳೂರಿನ ಎರಡು ಥಿಯೇಟರ್ಗಳಲ್ಲಿ ಒಂದು ವರ್ಷ ಪ್ರದರ್ಶನ ಕಂಡಿತು. ಹಾಗೂ ಐನಾಕ್ಸ್ ಮಂತ್ರಿ ಸ್ಕ್ವೇರ್ ಮತ್ತು ಸಿನಿಪೊಲಿಸ್ ಎಂಬ ಮಲ್ಟಿಪ್ಲೆಕ್ಸ್ನಲ್ಲಿ ಮುನ್ನೂರಕ್ಕೂ ಹೆಚ್ಚು ದಿನಗಳ ಕಾಲ ಪ್ರದರ್ಶನ ಕಂಡಿತು. ಈ ಚಿತ್ರ ಎರಡು ಕೋಟಿ ಬಂಡವಾಳದಲ್ಲಿ ತಯಾರಾಗಿ ಬರೋಬ್ಬರಿ ನಲವತ್ತೈದು ಕೋಟಿ ಕಲೆಕ್ಷನ್ ಮಾಡಿತ್ತು. ಕನ್ನಡದ ಬಾಂಡ್ ಶೈಲಿಯ ಚಿತ್ರಗಳಲ್ಲಿ ನಟಿಸಿದ ಮೊದಲ ನಟ ಡಾ. ರಾಜ್ಕುಮಾರ್. ಜೇಡರ ಬಲೆ, ಆಪರೇಷನ್ ಡೈಮಂಡ್ ರಾಕೆಟ್, ಗೋವಾದಲ್ಲಿ C I D nine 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 ಮುಂತಾದವು ಕನ್ನಡದಲ್ಲಿ ರಾಜ್ಕುಮಾರ್ ಅವರನ್ನು ಬಿಟ್ಟರೆ ಬೇರೆ ಯಾವುದೇ ನಟರಿಗೂ ಈ ತರಹದ ಬಾಂಡ್ ಶೈಲಿಯ ಸಿನಿಮಾಗಳಲ್ಲಿ ಅತಿ ಹೆಚ್ಚು ಯಶಸ್ಸು ಸಿಗಲಿಲ್ಲ. ಎರಡು ಸಾವಿರದ ಒಂದರಲ್ಲಿ ತೆರೆಕಂಡ ಸುದೀಪ್ ನಟನೆಯ ಹುಚ್ಚ ಸಿನಿಮಾವನ್ನು ಮೂರು ದಿನ ಓಡಲ್ಲ ಅಂದಿದ್ರು. ಆದರೆ ನೂರ ಇಪ್ಪತ್ತೈದು ದಿನಗಳ ಪ್ರದರ್ಶನ ಕಂಡು ಬ್ಲಾಕ್ ಬಸ್ಟರ್ ಆಗಿತ್ತು ಈ ಚಿತ್ರ. ಹಾಗೂ ಸುದೀಪ್ ಅವರಿಗೆ ದೊಡ್ಡ ಬ್ರೇಕ್ ಸಿಕ್ಕಿತ್ತು. ಈ ಹಿಂದೆ ಹುಚ್ಚ ಸಿನಿಮಾ ಕಥೆಯನ್ನು ಉಪೇಂದ್ರ ಮತ್ತು ಶಿವರಾಜ್ ಕುಮಾರ್ ಅವರಿಗೆ ಹೇಳಿದ್ದರು. ಕಾರಣಾಂತರದಿಂದ ಇವರಿಬ್ಬರೂ ಕೂಡ ಈ ಸಿನಿಮಾ ಮಾಡಲಿಲ್ಲ. ನಂತರ ಸುದೀಪ್ ಅವರೇ ನಾಯಕನಾದರು. ಹುಚ್ಚ ಸಿನಿಮಾ ತಮಿಳಿನ ಚಿಯಾನ್ ವಿಕ್ರಮ್ ನಟನೆಯ ಸೇತು ಚಿತ್ರದ ರೀಮೇಕ್ ಆಗಿದೆ. ನಾಗತಿಹಳ್ಳಿ ಚಂದ್ರಶೇಖರ್ ನಿರ್ದೇಶನದ ನನ್ನ ಪ್ರೀತಿಯ ಹುಡುಗಿ ಚಿತ್ರದ ನಾಯಕನ ಪಾತ್ರಕ್ಕೆ ಮೂರು ಸಾವಿರ ಜನರನ್ನು ಈ ಚಿತ್ರತಂಡ ಆಡಿಷನ್ ಮಾಡಿದ್ದರು. ನಂತರ ಸಿಕ್ಕವರೇ ನಟ ಧ್ಯಾನ್. ಇವರ ಮೂಲ ಹೆಸರು ಸಮೀರ್ ದತ್ತಣಿ. ನನ್ನ ಪ್ರೀತಿಯ ಹುಡುಗಿ ಚಿತ್ರದ ಕಥೆಯು ಚಂದ್ರಶೇಖರ್ ಅವರ ಸಣ್ಣ ಕಥೆಯಾದ ಮಲೆನಾಡ ಹುಡುಗಿ ಬಯಲು ಸೀಮೆ ಹುಡುಗ ಅನ್ನು ಆಧರಿಸಿದೆ. ನೂರು ದಿನ ಪ್ರದರ್ಶನ ಕಾಣುವ ಮೂಲಕ ಬ್ಲಾಕ್ಬಸ್ಟರ್ ಆಯಿತು. ಶಿವಣ್ಣ ನಟನೆಯ ಹೃದಯ ಹೃದಯ ಚಿತ್ರಕ್ಕೆ ನಾಯಕಿಯ ಪಾತ್ರಕ್ಕೆ ಮೊದಲು ರೇಖಾ ಅವರು ನಾಯಕಿಯಾಗಿ ಆಯ್ಕೆಯಾಗಿದ್ದರು. ಕಾರಣಾಂತರದಿಂದ ಈ ಚಿತ್ರದ ನಾಯಕಿಯ ಪಾತ್ರಕ್ಕೆ ಅನು ಪ್ರಭಾಕರ್ ಅವರನ್ನು ಆಯ್ಕೆ ಮಾಡಿದರು. ಈ ಚಿತ್ರದಿಂದ ಅನು ಪ್ರಭಾಕರ್ ಹತ್ತೊಂಬತ್ತು ವರ್ಷಕ್ಕೆ ನಾಯಕಿಯಾಗುವ ಮೂಲಕ ಕನ್ನಡ ಚಿತ್ರರಂಗವನ್ನು ಪಾದಾರ್ಪಣೆ ಮಾಡಿದರು. ಶಿವಣ್ಣನಿಗೆ ಉತ್ತಮ ನಾಯಕ ಎಂದು ಕರ್ನಾಟಕ ರಾಜ್ಯ ಫಿಲಂ ಪ್ರಶಸ್ತಿ ಕೂಡ ಸಿಕ್ಕಿತು. ಪುನೀತ್ ಅವರ ಚಕ್ರವ್ಯೂಹ ಚಿತ್ರದಲ್ಲಿ ಜೂನಿಯರ್ ಎನ್ ಟಿ ಆರ್ ಅವರ ಗೆಳೆಯ ಗೆಳೆಯ ಹಾಡನ್ನು ಹಾಡಿದ್ದಾರೆ. ಆ ಸಮಯದಲ್ಲಿ ಎನ್ ಟಿ ಆರ್ ಅವರು ನನ್ನಕು ಪ್ರೇಮತೋ ಚಿತ್ರದಲ್ಲಿ ಬ್ಯುಸಿಯಾಗಿದ್ದರು. ಆದರೂ ಕೂಡ ಪುನೀತ್ ಅವರ ಸ್ನೇಹಕ್ಕೆ ಬೆಲೆ ಕೊಟ್ಟು ತಾವು ಬ್ಯುಸಿ ಇದ್ದರೂ ಆ ಒಂದು ಹಾಡನ್ನು ಹಾಡಿದ್ದರು. ಈ ಸಿನಿಮಾ ತಮಿಳಿನ ಇವನ್ ವೇರಾ ಮತಿರಿ ಚಿತ್ರದ ರೀಮೇಕ್ ಆಗಿದೆ. ನಂತರ ತೆಲುಗು, ಹಿಂದಿ ಭಾಷೆಗಳಿಗೆ ಡಬ್ ಆಗಿ ಹಾಗೂ ಒಡಿಯಾ ಭಾಷೆಗೆ ರೀಮೇಕ್ ಆಗಿತ್ತು. ನಾಗತಿಹಳ್ಳಿ ಚಂದ್ರಶೇಖರ್ ನಿರ್ದೇಶನದ ಅಮೆರಿಕಾ ಅಮೆರಿಕಾ ಚಿತ್ರದಲ್ಲಿ ಅಕ್ಷಯ್ ಪಾತ್ರಕ್ಕೆ ಸುದೀಪ್ ಅವರನ್ನು ಸೆಲೆಕ್ಟ್ ಮಾಡಿದ್ದರು. ಆದರೆ ಕಾರಣಾಂತರದಿಂದ ಸುದೀಪ್ ಅವರು ಆ ಪಾತ್ರ ಮಾಡಲು ಸಾಧ್ಯವಾಗಲಿಲ್ಲ. ಈ ಚಲನಚಿತ್ರವು ಕರ್ನಾಟಕದಲ್ಲಿ ಮುನ್ನೂರ ಅರವತ್ತೈದು ದಿನಗಳ ಕಾಲ ಪ್ರದರ್ಶನ ಕಂಡಿತ್ತು ಮತ್ತು ಇದು ಅಮೆರಿಕಾನಲ್ಲಿ ಬಿಡುಗಡೆಯಾದ ಮೊದಲ ಕನ್ನಡ ಚಲನಚಿತ್ರವಾಗಿದೆ. ಈ ಚಿತ್ರವನ್ನು ತೆಲುಗಿಗೆ ಡಬ್ ಮಾಡಿ ಆಂಧ್ರ ಪ್ರದೇಶದಲ್ಲಿಯೂ ಕೂಡ ಬಿಡುಗಡೆ ಮಾಡಲಾಯಿತು. ಶ್ರೀ ಮಂಜುನಾಥ ಚಿತ್ರದ ಶಿವನ ಪಾತ್ರದಲ್ಲಿ ರಜನಿಕಾಂತ್ ಅವರು ನಟಿಸಬೇಕಿತ್ತು. ಆದರೆ ರಜನಿ ಸಾಲು ಸಾಲು ಚಿತ್ರಗಳಲ್ಲಿ ಬ್ಯುಸಿ ಇದ್ದಿದ್ದರಿಂದ ಚಿರಂಜೀವಿಯವರು ಆ ಪಾತ್ರದಲ್ಲಿ ನಟಿಸಬೇಕಾಯಿತು. ಶ್ರೀ ಮಂಜುನಾಥ ಚಲನಚಿತ್ರವನ್ನು ಇದೇ ಶೀರ್ಷಿಕೆಯಲ್ಲಿ ಕೆಲವೊಂದು ಪಾತ್ರಗಳನ್ನು ಬದಲಾಯಿಸಿ ತೆಲುಗಿನ ಭಾಷೆಗೆ ತಕ್ಕಂತೆ ಭಾಗಶಃ ಮರು ಚಿತ್ರೀಕರಿಸಲಾಯಿತು.